ಹಾಯ್, ಹೆಲೋ, ನಮಸ್ಕಾರ. ಇವತ್ತು ನಾನು ನಿಮಗೆ ಒಳ್ಳೆ recipe ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಮಟೆಕಾಯಿ, ಇದು ಸ್ವೀಟ್ ಅಮಟೆಕಾಯಿ ಆ್ಯಕ್ಚುಲಿ. ಇವಾಗ ಕಾಯಿ ಇರೋದ್ರಿಂದ ಸ್ವಲ್ಪ ಹುಳಿ ಇರುತ್ತೆ, ಬಟ್ ಹಣ್ಣಾದಮೇಲೆ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿರುತ್ತೆ. ಎರಡು ನಮೂನಿ ಅಮಟೆಕಾಯಿ ಸಿಗುತ್ತೆ ಇದರಲ್ಲಿ. ಇವಾಗ ಇದು ಸಿಹಿ ಅಮಟೆಕಾಯಿ. ಇದರಿಂದ ನಾನಿವಾಗ ಒಂದು recipe ನ ಮಾಡ್ತಾಯಿದ್ದೀನಿ. ಇವಾಗ ನೀಟಾಗಿ ವಾಶ್ ಮಾಡಿಬಿಟ್ಟು ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಬೀಜ ಏನು ಬೆಳೆದಿಲ್ಲ ಇಲ್ಲಿ ನೋಡಿ, ಇದಕ್ಕೆ ಫುಲ್ ಅಂದರೆ ಬೆಳೆದಿರೋದಿದ್ರೆ ಹಾಗೆ ಜಜ್ಜಿಬಿಟ್ಟು ಹಾಕಬೇಕು, ಇಲ್ಲಾಂದರೆ ಈ ರೀತಿ ಕಟ್ ಮಾಡಿ ಮಾವಿನಕಾಯಿ ಥರ ಕಟ್ ಮಾಡಿ ಹಾಕ್ಕೋಬೋದು. ಸೊ ಇವಾಗ ನಾನು ರೆಡಿ ಮಾಡ್ಕೊಳ್ತೀನಿ. ಇದನ್ನು ಈಗ ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ನೀರು ಇಷ್ಟು ಹಾಕಿದ್ದೀನಿ. ಆಮೇಲೆ ಕಲ್ಲುಪ್ಪು, ಆಮೇಲೆ ನೋಡಿ ಕಲ್ಲುಪ್ಪು ತೊಗೊಂಡಿದ್ದೀನಿ. ಇವಾಗ ಬೆಂದಿರೋದನ್ನೆಲ್ಲ ನಾನೀಗ ಒಂದು ಎಕ್ಸ್ಟ್ರಾ ಪ್ಲೇಟಲ್ಲಿ ಹಾಕಿಟ್ಕೊತೀನಿ. ಈಗ ನೆಕ್ಸ್ಟ್ ನೋಡಿ ಸ್ವಲ್ಪ ಇದರಲ್ಲಿ ಇವಾಗ ಉಪ್ಪು ಮತ್ತು ಅದು ಹುಳಿ ಮಿಕ್ಸ್ ಆಗಿರೋ ನೀರು ಇದೆಯಲ್ಲ, ಇದಕ್ಕೆ ಇವಾಗ ಬೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವಾಗ ಜೋನಿ ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ಇದು ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಮತ್ತೆ ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದು ಇವಾಗ ಗಟ್ಟಿ ಆಗಬೇಕು, ಅಂದರೆ ಪಾಕ ಟೈಪ್ ಆಗಬೇಕು. ತುಂಬ ಏನು ಪಾಕ ಬೇಡ, ಸ್ವಲ್ಪ ಪಾಕ ಆದರೆ ಸಾಕು, ಒಂದು ಎಳೆ ಪಾಕ. ಸೊ ಅಷ್ಟಾದರೆ ಸಾಕಾಗತ್ತೆ. ಇವಾಗ ಇದು ನೀಟಾಗಿ ಕುದಿ ಬರಲಿ. ನಾವೀಗ ಉಪ್ಪು ಹಾಕಿದ್ದೀವಲ್ಲ, ಸೊ ನೋಡಿಕೊಂಡು ಆಮೇಲೆ ಉಪ್ಪು ಹಾಕ್ಕೊಳ್ಳೋಣ, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಉಪ್ಪು ಎಷ್ಟಿರುತ್ತೆ ಅಂದರೆ ಬೆಲ್ಲಕ್ಕಿಂತ ಒಂದು ಸ್ವಲ್ಪ ಉಪ್ಪು ಕಡಿಮೆನೇ ಇರಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರಲ್ಲ, ಯಾಕಂದರೆ ಅದು ಸ್ವೀಟು ಮಿಕ್ಸ್ ಇರೋದ್ರಿಂದ ಒಂಥರ ಮುಖಕ್ಕೆ ಹೊಡೆಯೋ ಥರ ಆಗಿರುತ್ತೆ. ಹಾಗಾಗಿ ಉಪ್ಪು ಸ್ವಲ್ಪ ಕಡಿಮೆನೇ ಇರಲಿ, ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹುಳಿ, ಸ್ವೀಟು ಮತ್ತು ಉಪ್ಪು. ಆಮೇಲೆ ಖಾರನೂ ಹಾಕೋದಿದೆ. ಸೊ ಇವಾಗ ಅದು ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ. ಇದಿಷ್ಟು ಇವಾಗ ಆಗಲಿ. ಇಲ್ಲಿ ಕುದೀತಾ ಇದೆ. ಸ್ವಲ್ಪ ಒಂದೆಳೆ ಪಾಕ ಬರೋಷ್ಟು ನಾವು ರೆಡಿ ಮಾಡ್ಕೋಬೇಕು. ಅದು ಇವಾಗ ಆಗ್ತಾ ಇರಲಿ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಕಾಯಿ ಸುಳಿನ ತಗೊಳ್ತಾ ಇದ್ದೀನಿ. ಇದ್ರದ್ದು ಹಾಲನ್ನು ತೆಕ್ಕೋಬೇಕು. ಸೊ ಈ ಹಾಲನ್ನು ಹಾಕ್ಕೋಬೇಕು. ಇವಾಗ ನಾನು ಮಿಕ್ಸಿ ರುಬ್ಕೊ ಬರ್ತೀನಿ. ಸೊ ತೆಂಗಿನಕಾಯಿದು ಹಾಲನ್ನು ತೆಂಗಿನ ತೆಗೆದಿಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ತೆಗ್ದಿಲ್ಲ, ಒಂದು ಸ್ವಲ್ಪನೇ ಸ್ವಲ್ಪ ತೆಕ್ಕೊಂಡಿದ್ದೆ. ಸೊ ಇವಾಗ ಇದನ್ನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ಇಷ್ಟಾಗಿದೆ, ಇಷ್ಟಾದರೆ ಸಾಕು. ಆಮೇಲೆ ಮಿಕ್ಕಿದೆಲ್ಲ ಅಮಟೆಕಾಯಿ ಎಲ್ಲ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಇಡಬೇಕು. ಆಮೇಲೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇದಿವಾಗ ಚಿಕ್ಕದು ಮೆಣಸು ಸಿಗುತ್ತಲ್ಲ ಹಳ್ಳಿ ಕಡೆ ಎಲ್ಲ, ಇದಕ್ಕೆ ಒಬ್ಬೊಬ್ಬರು ಗಾಂಧಾರಿ ಮೆಣಸು ಅಂತ ಹೇಳ್ತಾರೆ, ನಾವು ಇದಕ್ಕೆ ಸೂಜಿ ಮೆಣಸು ಅಂತ ಹೇಳ್ತೀವಿ. ನಮ್ಮ ಭಾಷೆಯಲ್ಲಿ ಸುಪ್ಪಿ ಅಂತ ಹೇಳ್ತೀವಿ, ಸುಪ್ಪಿ ಮೆಣಸು ಅಂತ ಹೇಳ್ಬಿಟ್ಟು. ಸೊ ಇದನ್ನು ಹಾಕಿದ್ರೆ ಸ್ವಲ್ಪ ಖಾರನೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲ ಸಿಕ್ಕಿಲ್ಲ ಅಂದರೆ ಹಸಿಮೆಣಸು ಕೂಡ ಹಾಕ್ಕೋಬೋದು. ಇದನ್ನು ಇವಾಗ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜಜ್ಕೊಳ್ಳೋಣ. ಇದು ತುಂಬ ಖಾರ ಇರುತ್ತೆ. ಮತ್ತು ಇದು ಖಾರ ಇದ್ರೂ ಕೂಡ ನೋಡಿ ಘಾಟು ತುಂಬ ಘಾಟು ಬರ್ತಾ ಇದೆ. ಇದು ತಂಪು ಅಂತ ಹೇಳ್ತಾರೆ. ಈಗ ಹಸಿಮೆಣಸು ಸ್ವಲ್ಪ ಹೀಟ್ ಅಲ್ವಾ, ಇದು ಹಾಗಲ್ಲ, ಇದು ಸ್ವಲ್ಪ ತಂಪು ಅಂತ ಹೇಳ್ತಾರೆ, ಖಾರ ಇದ್ರೂ ಕೂಡ. ಇವಾಗ ಬೆಲ್ಲ ಕುದ್ಬಿಟ್ಟು ಈ ಹದಕ್ಕೆ ಬಂದಿದೆ. ಹಾಗೆಯೇ ನಾನು ಮೆಣಸು ಜಜ್ಜಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಂಡೆ. ನೆಕ್ಸ್ಟು ನಾನು ಬೇಯಿಸ್ಕೊಂಡಿಟ್ಟಿರೋ ಅಮಟೆಕಾಯಿನೂ ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಅಮಟೆಕಾಯಿನ ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ. ಅದು ಯಾಕೆ ಅಂದರೆ ಸ್ವೀಟ್ ಮಿಕ್ಸ್ ಆದರೆ ಬೇಗ ಬೇಯಲ್ಲ, ಯಾವುದೇ ಪದಾರ್ಥ ಆದರೂ ಅಷ್ಟೇ ಸ್ವೀಟ್ ಮಿಕ್ಸ್ ಆದರೆ ಬೇಯಲ್ಲ. ಹಾಗೆಯೇ ಈ ಖಾರ ನಾವು ಮಿಕ್ಸ್ ಮಾಡಿ ಹಾಕಿದ್ರೂ ಕೂಡ ಅಷ್ಟೇ ಬೇಗ ಬೇಯಲ್ಲ ಅಂತ ಹೇಳ್ತಾರೆ. ಮಸಾಲೆ ಪದಾರ್ಥಕ್ಕೆ ಮುಂಚೆನೇ ನಾವು ತರಕಾರಿನ ಬೇಳೆನೆಲ್ಲ ಬೇಯಿಸ್ಬಿಟ್ಟು ಹೇಗೆ ಸಾಂಬಾರು ಮಾಡ್ತೀವಲ್ವ, ಹಾಗೆ ಇದನ್ನು ಕೂಡ ಅಷ್ಟೇ ಮೊದಲೇ ನಾವು ಇದನ್ನು ಬೇಯಿಸ್ಕೋಬೇಕು. ಅಮಟೆಕಾಯಿ ನೀಟಾಗಿ ಬೆಂದು ಬರುತ್ತೆ, ಇಲ್ಲಾಂದರೆ ಗಟ್ಟಿ ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಮುಂಚೆನೇ ಬೇಯಿಸ್ಕೊಂಡಿದ್ದೆ. ಸೊ ಇವಾಗ ಇಷ್ಟು ರೆಡಿಯಾಗಿದೆ ಇದು. ಇನ್ನು ನಾವು ಜಾಸ್ತಿ ಟೈಮ್ ಕುದಿಸ್ತಾ ಕುದಿಸ್ತಾ ಇರಬೇಕು, ಇನ್ನು ಗಟ್ಟಿಯಾಗಿ ಬರುತ್ತೆ. ನಾನು ಇವಾಗ ಇಷ್ಟೇ ಇಟ್ಟಿದ್ದೀನಿ. ಇದು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವು ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಒಗ್ಗರಣೆ ಹಾಕೋಣ. ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಷ್ಟೇ ರೆಡಿ ಆಯಿತು.
ಓಕೆ, ಇವಾಗ ರುಚಿ ರುಚಿಯಾದ ಅಮಟೆಕಾಯಿ ಕೂಟ್ ರೆಡಿ ಆಯಿತು. ಸೊ ಇದಕ್ಕೆ ನಾನು ಅಮಟೆಕಾಯಿ ಕೂಟ್ ಅಂತ ಹೆಸರಿಟ್ಟಿದ್ದೀನಿ. ನೀವು ಅಮಟೆಕಾಯಿ ತೊಕ್ಕು ಅಥವಾ ಅಮಟೆಕಾಯಿ ಗೊಜ್ಜು ಏನು ಬೇಕಾದರೂ ನೀವು ಹೆಸರನ್ನು ಇಟ್ಕೋಬೋದು. ಸೊ ನಾವು ಇದಕ್ಕೆ ಕೂಟ್ ಅಂತ ಹೇಳ್ತೀವಿ. ಹಾಗೆಯೇ ಇದೇ ಥರನೇ ನಾವು ಏನಂತಾರೆ, ಹುಣಸೆ ಹಣ್ಣಲ್ಲೂ ಕೂಡ ಕೂಟನ್ನು ಮಾಡ್ತಾರೆ, ಚಿಂಚಮ್ ಕೂಟ್ ಅಂತ ಹೇಳ್ತೀವಿ ನಾವು. ಸೊ ಅದೇ ರೀತಿಯೇ ಇದನ್ನು ಕೂಡ ಮಾಡಿರೋದು. ಹಾಗೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಆಚೆ ಈಚೆ ಆಗಿರ್ಬೋದು, ಅದಕ್ಕೆ ಬೇರೆ ಥರ, ಇದಕ್ಕೆ ಸ್ವಲ್ಪ ಬೇರೆ ಥರ ಅಷ್ಟೇ. ಅದರ ಟೇಸ್ಟ್ ಮಾತ್ರ ಸೇಮ್ ಇರುತ್ತೆ. ಇದಕ್ಕೆ ನಾವು ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ, ಸಿಂಪಲ್ಲಾಗಿ ಒಂದು ಬೆಲ್ಲ, ಹಾಗೆಯೇ ಸ್ವಲ್ಪ ಉಪ್ಪು, ಕಾಯಿ ಹಾಲು, ಹಾಗೆ ಅಮಟೆಕಾಯಿ ಇಷ್ಟೇ ಬೇಕಾಗಿರೋದು. ಆಮೇಲೆ ಒಗ್ಗರಣೆಗೆ ಅಷ್ಟೇ. ಆದರೆ ಸ್ವಲ್ಪ ಪೇಷನ್ಸ್ ಬೇಕು ಇದನ್ನು ಮಾಡಬೇಕಾದ್ರೆ, ಯಾಕಂದರೆ ಇದು ಪಾಕ ಬರೋ ತನಕ ನಾವು ವೇಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಕತ್ತೋಗೋ ಥರನೂ ಇರುತ್ತೆ ಒಂದೊಂದು ಬಾರಿ. ಹಾಗಾಗಿ ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ನಾವು 1 ಅವರ್ ಆದರೂ ಪಾಕ ಬರೋ ತನಕ ವೇಟ್ ಮಾಡ್ಕೋಬೇಕು. ಆಮೇಲೆ ಇದನ್ನು ರೆಡಿ ಮಾಡ್ಕೋಬೇಕು. ಎಷ್ಟು ನಾವು ಪೇಷನ್ಸಿಂದ ನಾವು ಮಾಡ್ತೀವೋ ಅಷ್ಟು ರುಚಿಯಾಗಿರುತ್ತೆ. ಹಾಗೆಯೇ ಇದನ್ನು ನಾವು ಒಂದು ವಾರ ಇಟ್ಕೊಂಡು ಕೂಡ ತಿನ್ಬೋದು. ಆದರೆ ಒಂದು ವಾರ ಇಟ್ಕೊಳ್ಳೋದಿದ್ದರೆ ಇದಕ್ಕೆ ನೀರನ್ನು ನಾವು ತಾಗಿಸ್ಬಾರ್ದು. ನೀರನ್ನು ತಾಗಿಸಿದ್ರೆ ಇದಕ್ಕೆ ಬೂಸ್ಟ್ ಥರ ಬಂದುಬಿಡುತ್ತೆ, ಇಲ್ಲಾಂದರೆ ಹಾಳಾಗೋ ಚಾನ್ಸ್ ಇರುತ್ತೆ. ಇಲ್ಲ ನಾವು ಒಂದೇ ದಿನದಲ್ಲಿ ನಾವು ತಿಂದ್ಬಿಟ್ಟು ಖಾಲಿ ಮಾಡ್ತೀವಿ ಅಂದರೆ ಪರವಾಗಿಲ್ಲ, ತೊಂದರೆ ಏನಿಲ್ಲ. ಒಮ್ಮೆ ನೋಡಿ ಇದೇ ರೀತಿ ಮಾಡ್ಕೊತೀನಿ. ಇದು ಸ್ವಲ್ಪ ಉಪ್ಪಿನಕಾಯಿ ಥರನೇ ಇರುತ್ತೆ, ಅದೇ ಸಿಹಿ ಸಿಹಿ ಇರುತ್ತೆ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಹಾಗೆ ಹೇಗಾಯಿತು ಅಂತ ಹೇಳಿ ಕಾಮೆಂಟಲ್ಲಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Okay, bye bye.